ಎರಡ್ ಸಲ ಕನ್ಸಲ್ ಬಂದಿದ್ರಿ.
ಹಾ ಹಾ.
ಏನಂತ ಕೇಳೋಣ ಕೇಳೋಣ ಅಷ್ಟ್ ಟೈಮೇ ಸಿಕ್ಕಿಲ್ಲ ನೀವು ಫೋನ್ ಮಾಡಕ್ಕೆ.
ಹ್ಮ್.
ಸುಮ್ನಾಗ್ತಿದೆ, ಒಂದ್ಸಲ ಸಿಕ್ಕಿದ್ರೆ ಕೇಳೋಣ ಅಂತ ಸುಮ್ನಾಗ್ತಿದೆ.
ಈಗ ನಿಮ್ಗೆ ಮತ್ತೆ ಬೇರೆ ಏನ್ ಅನುಭವ ಆಗಿದೆ?
ಬೇರೆ ಅನುಭವ ಅಷ್ಟೇನಾಗಿಲ್ಲ.
ಹ್ಮ್ ಮುಂದೆ ಏನಾದ್ರೂ ಆಗೋದು ಗೊತ್ತಾಗ್ತಾ ಇದೆಯಾ?
ಒಂದ್ಸಲ ಮಾತ್ರ ನಮ್ ಭಾವ ರಾತ್ರಿ ಮಕ್ಕೊಂಬೇಕಾರೆ ನನ್ ಕನ್ಸಲ್ಲಿ ಅವ್ರಿಗೆ ಅಡ್ಮಿಟ್ ಮಾಡಿರೋದು ಗೊತ್ತಿಲ್ಲ ನನಗೆ.
ಹಾ. ಹಾ.
ಹ್ಮ್ ಕನ್ಸಲ್ಲಿ ನಮ್ ಮನೆ ಮುಂದೆ ಬೆಂಕಿ ಹಾಕಿದ್ದಾರೆ.
ಹಾ.
ಆ ಬೆಂಕಿ ಮುಂದೆ ನಾನು ಕಾಸ ಚಳಿ ಕಾಸ್ತಾ ಇದ್ದೀನಿ.
ಚಳಿ ಕಾಯ್ಸ್ಕೊಂತ ಹಾ.
ಬೆಳಿಗ್ಗೆ ಎದ್ದಿನ ಐದ್ ಗಂಟೆಗೆ ಫೋನ್ ಬಂತು.
ಹಾ, ಹಿಂಗ ಅಡ್ಮಿಟ್ ಆಗಿದ್ದಾರೆ ಅಂತಂದು.
ಹ್ಮ್.
ಅಂದ್ರೆ ನಿನ್ನ ಕನಸಿನಲ್ಲಿ ಕಂಡಿತ್ತು?
ಕನ್ಸಲ್ ಕಂಡಿತ್ತು.
ಕನಸಲ್ಲಿ ಕಂಡಿತ್ತು, ಅದು ಬೆಳಗ್ಗೆ ನಿಜ ಆಯ್ತು.
ಅದೊಂದ್ ನಿಜ ಆಗಿದೆ. ಹಾ, ಒಂದೊಂದ್ ನಿಜ ಆಗ್ತಾ ಇದೆ.
ಈ ತರ.
ನಮ್ಮೂರಲ್ಲಿ ಒಬ್ರು ನಾಳೆ ತೀರ್ಕೊಂತಾರಂದ್ರೆ ರಾತ್ರಿ ಕನ್ಸಲ್ ಬಂದಿತ್ತು.
ಹಾ.
ಅವ್ರು ಮಾರನೇ ದಿನ ತೀರ್ಕೊಂಡ್ರು.
ಹಾ, ನಾಳೆ ತಿರ್ಕೊಂತಾರಂತ ನಿನ್ ಕನಸಿನಲ್ಲೇ ಗೊತ್ತಾಯ್ತು.
ಹ್ಮ್, ಹೌದು.
ಮರ್ದಿವ್ಸ ಅವ್ರು ತೀರ್ಕೊಂಡ್ರು.
ಹಾ,
ಹಾ, ಮುಂದಾದ ಸಿಂಪ್ಟಮ್ಸ್ ಎಲ್ಲ ಗೊತ್ತಾಗ್ತಾ ಇದೆ.
ಅಷ್ಟು ಸ್ವಲ್ಪ ಸ್ವಲ್ಪ ಗೊತ್ತಾಗ್ತದೆ.